Ellige Payana? ಪ್ರಯಾಣ ಮಾತ್ರವಲ್ಲ, ಅನುಭವ.
ನಾವು ಅವಾಗೇ ಹೇಳಿದಂಥ ಹಿಸ್ಟ್ರಿ ಇಲ್ಲಿ ಡೀಟೇಲ್ ಆಗಿದೆ, ನೀವು ಇಲ್ಲಿ ಬಂದಾಗ ಓದ್ಕೋಬೋದು.
ನೋವು ಇದ್ರು, ಏನೇ ಕಷ್ಟಗಳಿದ್ರು ಇಲ್ಲಿ ಬಂದಾಗ, ಅಂದ್ರೆ ಇಲ್ಲಿಗೆ ಅಂತಾನೆ ಅಲ್ಲ, ಯಾವುದೇ ಟೆಂಪಲ್ಗಳಿಗೆ ಹೋದಾಗ ಆ ಥರ ಏನೋ ನೆಮ್ಮದಿ ಸಿಗುತ್ತೆ.
ದೇವಸ್ಥಾನದ ದರ್ಶನ ಆಯಿತು. ಈಗ ಇಲ್ಲೇ ಪಕ್ಕದಲ್ಲಿರುವಂಥ ಬ್ಯೂಗಲ್ ರಾಕ್ ಗಾರ್ಡನ್ಗೆ ಹೋಗ್ತಾ ಇದ್ದೀವಿ. ಬ್ಯೂಗಲ್ ಅಂತಂದರೆ ಜನರಲಿ ಕಹಳೆ ಊದುವಂಥ ಒಂದು ಸ್ಥಳ. ಅತಿ ಎತ್ತರದ ಪ್ರದೇಶದಲ್ಲಿ, ಅಂದರೆ ಒಂದು ಕಲ್ಲು ಬಂಡೆ ಮೇಲೆ ಅದನ್ನು ಇದು ಮಾಡಿರ್ತಾರೆ. ಅಂದರೆ ಆಗಿನ ಕಾಲದಲ್ಲಿ ಯುದ್ಧ ಇದೆಲ್ಲ ಆಗ್ಬೇಕಾದ್ರೆ, ಯುದ್ಧದ ಸನ್ನಿವೇಶದಲ್ಲಿ ಎಚ್ಚರಿಕೆ ಕೊಡ್ಬೇಕಾದ್ರೆ ಸೈನಿಕರೆಲ್ಲ ಒಂದು ಎತ್ತರದ ಪ್ರದೇಶದಲ್ಲಿ ಇರ್ತಿದ್ರು. ಇಲ್ಲಿ ಇಷ್ಟೊಂದು ಮರ ಗಿಡಗಳೆಲ್ಲ ಇರೋದ್ರಿಂದ ಕಾಣ್ತಾ ಇರಲಿಲ್ಲ ಒಳಗಡೆ ಯಾರಿದ್ದಾರೆ ಅಂತ. ಅವ್ರು ಅಲ್ಲಿಂದನೇ ವಾಚ್ ಮಾಡ್ಕೊಂಡು ಸಿಗ್ನಲ್ ಕೊಡೋರು.
ಈ ಪ್ಲೇಸಾ?
ಹಾಂ, ಆ ಮೇಲ್ಗಡೆ ಆ ಬ್ಯೂಗಲ್ ಇದು ಹೋಗಿದ್ವಲ್ಲ ಅವತ್ತು,
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಮೇಲ್ಗಡೆ ಸ್ಟೆಪ್ಸ್ ಮೇಲ್ಗಡೆ, ಅದೇ ಬ್ಯೂಗಲ್ ರಾಕ್ ಅಂತ ಕರೆಯೋದು.
ಹಾ ಹಾ
ಹಾಗಾಗಿ ಅದು ಈಗ ಪಾರ್ಕಿಗೆ ಬ್ಯೂಗಲ್ ರಾಕ್ ಗಾರ್ಡನ್ ಅಂತ ಕರೀತಾರೆ.
ಹಾ.
ಬರ್ತಾ ಬರ್ತಾ ಅದು ಲವರ್ ಸ್ಪಾಟ್ ಆಗೋಯ್ತು.
ಅಯ್ಯಯ್ಯೋ, ಅಲ್ಲ ಎಲ್ಲಿ ಬಿಟ್ಟಿದ್ದಾರೆ ಹೇಳು ಲವರ್ಸ್ಗಳು? ಯಾವ ಟೆಂಪಲ್ ಬಿಟ್ಟಿದ್ದಾರೆ? ಎಲ್ಲ ಟೆಂಪಲ್ಲು ಹೋಗ್ತಾರೆ ಆ ಜಾಗನ.
ಅದಕ್ಕೆ ಇದೇ ಜಾಗದಲ್ಲಿ ರೀಲ್ ಮಾಡಿದ್ ನಾನು ಅವತ್ತು.
ಹಾಗಂತ ಎಲ್ಲ ಲವರ್ಸು ಅಲ್ಲ, ಒಳ್ಳೆ ಲವರ್ಸು ಇರ್ತಾರೆ.
90s ಎಲ್ಲ ಒಳ್ಳೆ ಜಾಗ ಆಗಿತ್ತು, ಬರ್ತಾ ಬರ್ತಾ ಕೆಟ್ಟೋಯ್ತು.
ಕೆಲವೊಂದಿಷ್ಟು ಮೂವಿ ಮಾಡಿದ್ದಾರೆ ಅನ್ಸುತ್ತೆ ಈ ಪ್ಲೇಸಲ್ಲಿ.
ಸಿಟಿ ಸೆಂಟ್ರಲ್ಲಿ ಇಷ್ಟು ದೊಡ್ಡ ದೊಡ್ಡ ಮರಗಳು, ದಟ್ಟವಾದ ಕಾಡು ನೋಡ್ತಿದ್ರೆ ಕಾಂತಾರ ಫಿಲ್ಮಿನ ಈಶ್ವರನ ಹೂದೋಟ ನೆನಪಾಗುತ್ತೆ. ಈಶ್ವರನ ಹೂದೋಟ ಮಾತ್ರ ಅಲ್ಲ, ಆ ಫಿಲ್ಮ್ ಹೀರೋಯಿನ್ ಕೂಡ ನೆನಪಾಗ್ತದೆ.
ನನಗೆ ನೆನಪಾಗೋಕ್ಕಿಂತ ಜಾಸ್ತಿ ನಿನಗೆ ನೆನಪಾಗ್ತಾರೆ
ಮತ್ತೆ ನಮ್ಮ ಕ್ರಶ್, ನಮ್ಮ ಕ್ರಶ್ ನಮ್ಮ ಹೆಮ್ಮೆ.
ಅಲ್ಲ.
ಇಲ್ಲಿ ನೋಡು, ಫ್ರೇಮಲ್ಲಿ ನೋಡು, ಯಾವ್ದೋ ಕಾಡಲ್ಲಿ ಟ್ರೆಕ್ಕಿಂಗ್ ಬಂದಂಗಿದೆ.
ಆಕ್ಟಿಂಗು ಹಾಗೆ ಇದೆ ಬಿಡು, ಅವ್ರದ್ದು ಚೆನ್ನಾಗಿದೆ.
ನಾನೇನ್ ಮಾತಾಡ್ತೀನಿ, ನೀನೇನ್ ಮಾತಾಡ್ತೀಯ?
ಅದೇ ಹೀರೋಯಿನ್ ಬಗ್ಗೆ ಮಾತಾಡ್ತಾ ಇದೀನಿ ನಾನು.
ಇನ್ನೂ ಅಲ್ಲೇ ಇದ್ದಾನ ಅವನು.
ಅಲ್ಲೋ, ನಿಮ್ ಹೀರೋಯಿನ್ ಬಗ್ಗೆನೇ ಮಾತಾಡ್ತಿರೋದು ಕಣೋ.
ನಮ್ಮ ಹೀರೋಯಿನ್ ಬಗ್ಗೆ ನಾನು ಮಾತಾಡ್ಬೇಕು, ನೀನ್ ಯಾರು ಮಾತಾಡಕ್ಕೆ?
ಆಯ್ತು ಬಿಡಪ್ಪ, ನೀನೇ ಮಾತಾಡ, ನಾನು ಕೇಳಿಸ್ಕೊಂತೀನಿ.
ನಮ್ಮ ರುಕ್ಕು ನಮ್ಮ ಹೆಮ್ಮೆ. ಈ ಫ್ರೇಮ್ ನೋಡು, ಯಾವ್ದೋ ಕಾಡಲ್ಲಿ ಟ್ರೆಕ್ಕಿಂಗ್ ಬಂದಂಗಿದೆ. ನಾವು ಸಿಟಿ ಸೆಂಟ್ರಲ್ ಇದ್ದೀವಿ.
ಅಲ್ಲ,
ಹಿಂಗ್ ತೋರ್ಸಿದ್ರೆ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಅದೇ ಹಿಂಗಿಟ್ರೆ
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಒಳ್ಳೆ ಫ್ರೇಮು ಸಿಟಿ ಸೆಂಟ್ರಲ್ಲಿ ಈ ರೇಂಜಿಗೆ ಇಲ್ಲ, ಚೆನ್ನಾಗಿ ಬಂತು
ನಾನು ಸ್ವಲ್ಪ ಓವರಾಗಿ ಮಾಡ್ದೆ ಅನ್ಸುತ್ತೆ ಕಣ. ಡ್ಯಾನ್ಸ್ ಎಲ್ಲ ಮಾಡ್ದೆ.
ಈ ಥರ ಸಿಟಿ ಸೆಂಟ್ರಲ್ಲಿ. ಈ ಬಸವನಗುಡಿ ಏರಿಯಾ ಅದಕ್ಕೆ ಎಷ್ಟು ಚೆನ್ನಾಗಿರೋದು.
ಹಾಯ್ ಫ್ರೆಂಡ್ಸ್, ನಾನು ಮತ್ತೆ ಪಂಚ ನಡ್ಕೊಂಡು ಹೋಗ್ತಾ ಇದೀವಿ.
ಮುಖ್ಯ ನಿಖ್ಯ, ನಿಖಿಲ್ಗೆ ನಿಖ್ಯ.
ಮುಖ್ಯ ನಿಖ್ಯ.
ಮುಖ್ಯ ಅಂದ್ರೆ ಏನ್ ಗೊತ್ತಾ? ಮನೋಜ್ ಪಂಚಮುಖಿ ಮುಖ್ಯ.
ನಿಖಿಲ್ ಅಂದ್ರೆ ನಿಖಿಲ್ ರಾಜ್.
ನಿಖಿಲ್ ಎಲ್ಲಿದ್ಯಪ್ಪ ಅಂದ್ರೆ ಯೂಟ್ಯೂಬಲ್ಲಿ ಇದ್ದೀನಪ್ಪ ಅಂತ.
ಇನ್ಮೇಲೆ ಯೂಟ್ಯೂಬಲ್ಲೇ ಇರ್ತಾನೆ.
ಈಗ ಬ್ಯೂಗಲ್ ರಾಕ್ ಹತ್ರ ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ. ಪಕ್ಕ ಕಾಡಲ್ಲೇ ಟ್ರೆಕ್ಕಿಂಗ್ ಬಂದಂಗಿರೋದು ಇದು. ಬ್ಯಾಗ್ ಬೇರೆ ಹಾಕೊಂಡಂಗೆ ಇದೀನಿ ನಾನು. ಇಲ್ಲೆಲ್ಲ ಏನೋ ಬರ್ದ್ಬಿಟ್ಟವ್ರೆ ಹೆಸರುಗಳು, ಅಮರ ಪ್ರೇಮಿಗಳು.
ಎಲ್ಲಿ ಬಿಡ್ತಾರೋ ಫ್ಲವರ್ಸು, ಕಲ್ಲು ಪೊದೆ ಯಾವುದನ್ನು ಬಿಡೋದು.
ಏನೇನು ಹೆಸರು ಬರ್ದಾರೆ ಓದ್ಬೇಕು ಒಂದ್ಸಲ. ಸ್ನೇಹ, ರೂಪ, ನಂದಿನಿ. ಯಾರಾದ್ರೂ ಇದ್ದಾರಾ ಮೇಲ್ಗಡೆ?
ಮೇಲ್ಗಡೆ ಇದ್ದಾರೆ, ತುಂಬಾ ಜನ ಇದ್ದಾರೆ ಮೇಲ್ಗಡೆ.
Excuse me, we are coming, please escape.
ಮೇಲ್ಗಡೆ ತುಂಬಾ ಜನ ಇದ್ದಾರೆ ಅನ್ಸುತ್ತೆ ನೋಡಿ.
ತುಂಬ ಜನ ಇದ್ರೆ ಪರವಾಗಿಲ್ಲ, ಇಬ್ಬರೇ ಇಬ್ಬರು ಇರಬಾರ್ದು.
ಆ ಥರ ಯಾರಿಲ್ಲ,
ಹಂಗಾರ ಹೋಗೋಣ. ಅಕ್ಕಿ ಹಾರುತ್ತಿದೆ, ಕಿಟಿಪಿಟಿ ಎನ್ನುತ್ತಿದೆ.
ಮೈ ಮೇಲೆಲ್ಲ ಹಾಕ್ತಾರೆ. ಯಾರ್ಸದು ಬಿಡಿ ಯಾರು?
ನಮ್ಮ ಶಾಡೋ, ಸೆಲ್ಫಿ ಶಾಡೋ ನಮ್ಮ ಮೇಲೆ ಬೀಳ್ತಿದೆ. ತುಂಬ ಜನ ಇಲ್ಲ ಕಣ, ಇಬ್ಬರೇ ಇರೋದು. ಇಲ್ಲಿಗೆ ಸ್ಟಾಪ್ ಮಾಡಬೇಕು. So this is world famous. ಇಲ್ಲಿಂದ ಕಾಣೋದೇ ಇಲ್ಲ. ಓಕೆ,
ಬಟ್ ಪ್ಲೇಸ್ ಮಾತ್ರ ಸಕ್ಕತ್ತಾಗಿದೆ ಅಲ್ಲ.
ಹಾಂ,
ಮೇಲಿಂದ ಹೇಗೆ ಕಾಣುತ್ತೆ ನೋಡು ಮೊಬೈಲು ಇದ್ದಲ್ಲ ಪ್ಯಾನ್ ಮಾಡ್ಬೇಕಾರೆ.
ಓಕೆ, ಕೆಳಗೋಣ ಬನ್ನಿ. ಈಗ ನಾವು ಹಾರಿಸುತ್ತಿದ್ದೇವೆ ಪಕ್ಷಿಗಳನ್ನ.
ಏ ಹಾರ್ಸೋದು ಬೇಡ, ಹಾರ್ಸೋದು ಬೇಡ, ತಿಂದೆ ಆರಾಮಾಗಿ.
ಹಾರ್ಬೇಕಣ. ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತೋ ಗೆಳೆಯ.
ಹಾರಿ ಹೋಯ್ತು ಗೆಳೆಯ. ಓ
ಸೊ ಇಲ್ಲಿ ಹಿಂದ್ಗಡೆ ಕಾಣ್ತಿರೋಂಥ ಇದೆ ಈಗಲ್ ರಾಕ್. ಈಗ ನಾವು ನಿಂತಿದ್ದೀವಿ ಎಲ್ಲಿ? ಎಲ್ಲಿ ನಿಂತಿದ್ವಿ? ಎಲ್ಲಿ ನಿಂತಿದ್ದೀವಿ ಗೊತ್ತಿಲ್ಲ.
ಇನ್ನೂ ಬರ್ದಿದಾರಲ್ಲ ಕೃಷಿ ಅಂತ
ಇದು ಏನೋ ಕಲ್ ಮೇಲೆ ಕೆತ್ತಿರೋದು, ಅವ್ರು ಬರ್ದಿರೋದಲ್ಲ,
ಕೆತ್ತಿರೋದಾ? ಹೌದೌದು,
ಯಾರೊಬ್ಬ ಮಿಷಿನಿಂದ ಮಾಡಿರೋದು ಅದು.
ಕೃಷಿ ಅಂತಿದೆ.
ಹಾ,
ಕೃಷಿ ಅಲ್ಲ, ಸಾರಿ, RK RI.
ಇರ್ಲಿ ಬಿಡು.
ಏನಿದು?
RKRISH ಏನೋ ಇದೆ. ಓಕೆ, ಇರೋ ಬರೋ ಪಾರಿವಾಳಗಳೆಲ್ಲ ಆರೋಗ್ಬಿಟ್ವು. ನಾವು ಬಂದ್ರೆ ಹಂಗೆ, ನಾವು ಗೊತ್ತಲ್ಲ.
ಅವ್ರು ತಿಂಡಿ ನಾವು ಹೊರಡೋಣ, ಇಲ್ಲಿದ್ರೆ ತಿನ್ನಲ್ಲ ಪಾಪ.
ಸೂರ್ಯ ನಮ್ಮಿಂದ ಬರ್ತಾನೆ, ಸೂರ್ಯ ಕಣ್ಣು ಹೊಡಿತಾವನೆ, ಸೂರ್ಯ ಕಣ್ಣು ಹೊಡೆದ.
ಸುಮ್ಮನೆ ಕಣ್ಣು ಹೊಡಿತಾ ಇರೋದಲ್ಲ ನಿಮಗೆ. ಬೆಳಿಗ್ಗೆ ಬಂದು ಮುತ್ತು ಕೊಡ್ತಾ ಇರೋದು, ನಿನ್ನೆ ಮುತ್ತು ಕೊಡ್ತಾ ಇರೋದು.
ಹೌದು, ಸೂರ್ಯನ ಕಿರಣ ಬರ್ತಾವನೆ, ಗಿಸ್ಕೊಡ್ತಾನೆ ಬಂದು.
ಕಿಸ್ಸಲ್ಲ ಮುತ್ತು, ಮುತ್ತು, ಕಿಸ್ಸಲ್ಲ ಮುತ್ತು, ಕನ್ನಡ ಮುತ್ತು.
ಸಣ್ಣ ಕಿಸಿಡು, ಸಣ್ಣ ಕಿಸಿಡು, ಸಣ್ಣ ಕಿಸಿಡು. ಕನ್ನಡವೇ ನಮ್ಮಮ್ಮ, ತೆಲುಗು ನಮ್ ಚಿಕ್ಕಮ್ಮ, ಮಲಯಾಳಿ ನಮ್ ನರಸಮ್ಮ.
ಇಂಗ್ಲಿಷ್ ಪದ ಬಳಕೆ ಮಾಡಬಾರ್ದು. ನಾನು ಅವಾಗ ಹೇಳಿಲ್ಲ ನಿಂಗೆ, ಇಂಗ್ಲಿಷ್ನ ಜಾಸ್ತಿ ಪದ ಬಳಕೆ ಮಾಡಬೇಡ, ಆದಷ್ಟು
ಪದ ಬಳಕೆ, ಪದ ಬಳಕೆ.
ಕನ್ನಡನ ಬಳಕೆ ಮಾಡೋಣ.
ವರ್ಷ ಪೂರ್ತಿ ಇಂಗ್ಲೀಷ್ ಮಾತಾಡೋ ಚೈಲ್ಡ್ಗಳೆಲ್ಲ ನಮಗೆ ಕನ್ನಡ ಹೇಳ್ಕೊಡ್ತಾರೆ.
ನಾನು ನನ್ನ ಇಂಗ್ಲಿಷ್ ನಿಂಗೆ ಗೊತ್ತು ತಾನೆ, ಯಾವ ಲೆವೆಲಲ್ಲಿ ಇದೆ ಅಂತ.
ನಾವು ನನ್ನ ಮೊಬೈಲ್ ಸೆಟ್ಟಿಂಗ್ಸ್ ನೋಡಿದ್ಯಾ? ಇನ್ಸ್ಟಾಗ್ರಾಮ್ ಹೆಸರು ನೋಡಿದ್ಯಾ?
ಅಲ್ಲ, ನಿನ್ನಷ್ಟು ಅಲ್ಲದೆ ಇರ್ಬೋದು, ನಿನ್ನಷ್ಟು ಅಲ್ಲದೆ ಇರ್ಬೋದು, ಆದ್ರೆ ನಾನು ಕನ್ನಡದವನು, ನಾನು ಕನ್ನಡನೇ ಜಾಸ್ತಿ ಮಾತಾಡೋದು.
ಯೂಟ್ಯೂಬ್ ಹೆಸರು ನೋಡಿದ್ಯಾ? ಎಲ್ಲ ಕನ್ನಡದಲ್ಲೇ ಇರೋದು. ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ. ಯಾಕೆ ಕನ್ನಡದಲ್ಲಿ ಇಟ್ಟೆ ಗೊತ್ತಾ?
ಹ್ಮ್
ಅದರಿಂದ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ.
ಹಾಂ
2018 ನಾನು ಬೆಂಗಳೂರಿಗೆ ಬಂದೆ, ಕಾಲೇಜಿಗೆ ಜಾಯ್ನ್ ಆದೆ, ಡಿಗ್ರಿ ಕಾಲೇಜ್.
ಹಾಂ
ನೋಡ್ತೀನಿ ಒಬ್ಬರು ಕನ್ನಡದವರಿಲ್ಲ.
ಹ್ಞೂ
ಅಂದರೆ ಇದ್ದರು, ಇನ್ನೂ 1 ವೀಕ್ ಆದರೂ ಯಾರು ಫ್ರೆಂಡ್ಸ್ ಆಗಿರಲಿಲ್ಲ, ಬೇರೆ ಬೇರೆ ಇದರಲ್ಲಿದ್ದರು.
ಹ್ಞೂ
ಕನ್ನಡನೇ ಮರ್ತೋಗ್ಬಿಡ್ತೀನಿ ಅನ್ನೋ ರೇಂಜಿಗೆ ಕನ್ನಡ ಮಾಯ ಆಗ್ಬಿಟ್ಟಿತ್ತು ಬೆಂಗಳೂರಲ್ಲಿ.
ಹ್ಞೂ
ಎಲ್ಲಿ ನೋಡ್ರು ಇಂಗ್ಲೀಷು ಅಥವಾ ಬೇರೆ ಬೇರೆ ಲ್ಯಾಂಗ್ವೇಜ್ಗಳು.
ಹ್ಞೂ
ಅದಕ್ಕೆ ಮೊಬೈಲ್ ಜೊತೆಗಾದರೂ ಕನ್ನಡ ಮಾತಾಡೋಣ ಅಂತ ಮೊಬೈಲ್ ಸೆಟ್ಟಿಂಗ್, ಇದು ಮೊಬೈಲ್ ಲ್ಯಾಂಗ್ವೇಜ್ನೇ ಕನ್ನಡದಲ್ಲಿ ಇಟ್ಬಿಟ್ಟೆ.
ಹ್ಞೂ
ಹಿಂಗೆ
ಸೂಪರ್.
ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮ್ ಎಲ್ಲ ಕನ್ನಡದಲ್ಲೇ.
ನೋಡು, ನಾನು ಇವಾಗಷ್ಟೇ ಕನ್ನಡ ಅಂತ ಹೇಳಿದ್ನಿ, ಮತ್ತೆ ಸೂಪರ್ ಅಂತ ಯೂಸ್ ಮಾಡ್ತಾ ಇರೋದು.
ಹಾಂ,
ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಕನ್ನಡ
ಅದು ನಾವು ಬಳಸಿ ಬಳಸಿ ಅದು ನಮ್ಗೆ ಗೊತ್ತಿಲ್ದಂಗೆ ಬರುತ್ತೆ ಒಳಗೆ.
ಇಲ್ಲ, ಎಷ್ಟೋ ಪದಗಳು ನಮ್ಗೆ ಗೊತ್ತೇ ಇಲ್ಲ ಕನ್ನಡದಲ್ಲಿ. ಇಂಗ್ಲೀಷ್ನ ಯೂಸ್ ಮಾಡಲೇಬೇಕಾಗುತ್ತೆ.
ನನಗೆ ಒಂದೊಂದು ಸಲ ಅನಿಸ್ತಿತ್ತು, ಈ ಇದು ಕನ್ನಡದ ಕಂಪು ಹಂಗೆ ಹಿಂಗೆ ಅಂತೆಲ್ಲ ಬರಿತಿರ್ತಾರಲ್ಲ, ಅದು ನೋಡ್ಬಿಟ್ಟು ಏನು ಕಂಪು, what is this ಅಂತೆಲ್ಲ ಅನ್ಕೊಂತಿದ್ದೆ.
ಹಾಂ,
ಬಟ್ ಈ ಏರಿಯಾಗಳು ಬಂದಮೇಲೆ ಡಿಫ್ರೆನ್ಸ್ ಗೊತ್ತಾಯಿತು. ಬಸವನಗುಡಿ ಈ ಕಡೆ ಎಲ್ಲ ಬಂದಾಗ ಕನ್ನಡದ ಕಂಪು ಅಂದ್ರೆ ಏನಂತ ಅರ್ಥ ಆಯಿತು. ಅದೇ ವೈಟ್ ಫೀಲ್ಡ್ ಕಡೆ, ಎಲೆಕ್ಟ್ರಾನಿಕ್ ಸಿಟಿ ಕಡೆ ಹೋದಾಗ ಕನ್ನಡನೇ ಇರಲಿಲ್ಲ, ಬರೀ ಕನ್ನಡ ಕಂಪು ಇಲ್ಲ ತಂಪು ಇಲ್ಲ, ಫುಲ್ ಹಾಟು. ಇಲ್ಲಿ ನೋಡಿ ಎಷ್ಟು ಕೂಲ್ ಆಗಿದೆ.
ಅಟ್ಲೀಸ್ಟ್ ಅದ್ರಲ್ಲಿ ಸ್ವಲ್ಪ ಕನ್ನಡ ಯೂಸ್ ಮಾಡು,
ಹಾಂ, ಕಂಪು ಇಲ್ಲ ತಂಪು ಇಲ್ಲ, ಫುಲ್ ಹಾಟ್ ಅಂದೆ. ಇನ್ನೇನು ಜಾಸ್ತಿ ಕನ್ನಡ ಹೇಳಿದ್ರೆ ಇವ್ರಿಗೆ ಅರ್ಥನೂ ಆಗಲ್ಲ ಇವಾಗ. ಈ ಜನ್ರೇಷನ್ ಅವ್ರಿಗೆ ಹಂಗಾಗ್ಬಿಟ್ಟದೆ.
ಅದು ಕರೆಕ್ಟ್.
ಜೆನ್ಜಿ ಕಿಡ್ಸ್, ನಾವು ಜೆನ್ಜಿ ಅಲ್ಲ, ಜೆನ್ಜಿ ಇದ್ರಲ್ಲಿ ಹುಟ್ಟಿದೀವಿ ಅಷ್ಟೇ ಬಿಟ್ಟರೆ ನಾವು ಜೆನ್ಜಿ ಕಿಡ್ಸ್ ಅಲ್ವೇ ಅಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇಲ್ಲೇನೋ ಇದ್ದಂಗೆ ಒಳಗೆ ಹೋಗೋಣ, ಹೋಗಿಲ್ಲ, ಹಂಗಿಂದ ಹೋಗೋಣ.
ನೋಡಮ್ಮ ಚೆನ್ನಾಗಿದೆ ಇದು ಸೇಮ್ ಅದೇ, ಮತ್ತೇನಿಲ್ಲ.
ಹಾಂ, ಸಂಡೇ ಬೆಳಗ್ಗೆ ಇಬ್ಬರು ನವಯುವಕರು, ಕೆಲಸ ಇಲ್ಲದೆ ಇರೋರು ವಿಡಿಯೋ ಮಾಡಕ್ಕೆ ಬಂದಿದ್ದೀವಿ. ನೋಡಿ, ಪ್ರೋತ್ಸಾಹಿಸಿ. ಫ್ರೇಮ್ ಯಾವಾಗಲೂ ಹಿಂಗೆ ಇರಬೇಕು, ಮೇಲಿಟ್ಟರೆ ಸಿಟಿಗೆ ಎಂಟ್ರಿ ಆದಂಗೆ ಆಗ್ಬಿಡುತ್ತೆ. ಸರಿ ಇಲ್ಲ ಫ್ರೇಮು, ಹಿಂಗೇ ಇರಬೇಕು.
ಹಂಗೆ ಸ್ವಲ್ಪ
ಇಟ್ಕೋ, ನಾನು ಆ ಕಡೆ ಬರ್ತೀನಿ. ಸುಳ್ಳು ಸುಳ್ಳು ಕೆಳಗೆ ಇಟ್ಕೋ, ಫ್ರೇಮ್ ಚೆನ್ನಾಗಿತ್ತು.
ಚೆನ್ನಾಗಿದೆ. ಸಖತ್ತಾಗಿದೆ ಫ್ರೇಮು, ಎಷ್ಟು ಸಖತ್ತಾಗಿದೆ ಆಗ್ತದೆ ನೋಡು.
ಇನ್ನೂ ಕೆಳಗೆ ಇಡು, ನಾವು ಕಾಣ್ಬೇಕು ಸೆಂಟ್ರಿಗೆ. ಅದೇ ಕಾಡಲ್ಲಿದ್ದೀವಿ ಅನ್ನಿಸ್ಬೇಕು. ಈಶ್ವರನ ಹೂದೋಟ. ಇಲ್ಲೇ ಯಾರು ರುಕ್ಕು ಇದ್ರೆ ಹೊಡ್ಬೇಕು.
ಒಂಚೂರು ಸರಿಯಾಗಿ ಮಾತಾಡು. ನಾನು ನೋಡು ವಿಡಿಯೋ ಇಲ್ದೇನೆ ಜಾಸ್ತಿ ಮಾತಾಡ್ತೀನಿ, ವಿಡಿಯೋ ಇದ್ರೆ
ಹಾಂ ಹಾಂ ಹಾಂ, ಕ್ಯಾಮ್ರಾ ಆನ್ ಮಾಡಿದ್ಮೇಲೆ ಆ್ಯಕ್ಟಿಂಗ್ ಬರಲ್ಲ. ಕ್ಯಾಮ್ರಾ ಹಿಂದೆ, ತೆರೆ ಹಿಂದ್ಗಡೆ ನಮ್ದು ಅಬ್ಬರ.
ತೆರೆ ಮುಂದೆ ಏನೂ ಇಲ್ಲ. ಆಕ್ಚುಲಿ ಇಷ್ಟು ವರ್ಷನೂ ಮಾಡಿ ತೆರೆ ಹಿಂದೆನೆ ತಾನೆ ವರ್ಕ್ ಅದು.
ಅದೇ ತೆರೆ ಹಿಂದೆ ಹುಲಿ, ತೆರೆ ಮುಂದೆ ಇಲಿ.
ಇಲ್ಲಿ ಸ್ವಲ್ಪ ದಿನ
ಒಂದೆರಡು ವಿಡಿಯೋ ಮೊನ್ನೆ ಮಾಡಿದ್ವಲ್ಲ,
ಹಾಗೆಲ್ಲ ಇವರೇ ನಮಗೆ ಸಪೋರ್ಟ್ ಮಾಡೋ ಆಟೋಮೆಟಿಕ್ ಬಂದ್ಬಿಡುತ್ತೆ.
ಚಚ್ಚಿ ಬಿಸಾಕ್ಬಿಡೋದಿನ್ನ.
ಹಾಂ
ಹೆಂಗ್ ಮಾತಾಡ್ಬೇಕಂದ್ರೆ, ಲೋ ಹೆಂಗ್ ಹೋಗ್ಬೇಡ, ನಾನು ಫ್ರೇಮಿಂದ ಔಟ್ ಆಗ್ತೀನಿ, ನೋಡ್ಕೊಂಡು ಹೋಗು. ನಾ ಅದಕ್ಕೆ
ಹ್ಞೂ ಬೇಡ ಬೇಡ ಬೇಡ, ಬಾ ಈ ಕ್ಲೀನಾಗಿ ಇದು ಮಾಡ್ತೀನಿ.
ಫ್ರೇಮಲ್ಲಿ ಇರಬೇಕು.
ಹ್ಞೂ
ಫ್ರೇಮಿಂದ ಹಿಂದೆ ಸರಿಸ್ಬಿಟ್ರೆ ಹಂಗೆ ಸರಿಸ್ಬಿಡ್ತಾರೆ ಸೈಡಿಗೆ.
ಓಕೆ ಓಕೆ. ಅದಕ್ಕೆ
ಇಷ್ಟು ವರ್ಷ ಅದನ್ನೇ ಮಾಡಿದ್ದಲ್ಲ. ಕಷ್ಟಪಟ್ಟು ಕೆಲಸ ಮಾಡಿದವ್ರು ನಾವು, ಹೆಸರು ತಗೊಂಡವ್ರು ಯಾರ್ಯಾರು.
ಯಾರ್ಯಾರು? ಹ್ಞೂ
ಈಗ ಹಂಗಲ್ಲ, ಹೆಸರು ನಮ್ಮದೇ, ಬಸರು ನಮ್ಮದೇ.
ಮತ್ತೆ
ನನ್ಗೆಲ್ಲ ಮುಳುಗಿಸ್ಬಿಟ್ರಲ್ಲ ನನ್ನ ಫ್ರೇಮಲ್ಲೇ ಇಲ್ಲ ನೋಡಿ, ನಾನು ಮುಳುಗಿಸ್ಬಿಟ್ರಿ ನನ್ನ.
ಮತ್ತೆ
ಹಿಂಗಿಟ್ರೆ ಒಂಥರ ಚೆನ್ನಾಗಿದೆ ಫ್ರೇಮ್ ನೋಡು. ಇಬ್ರು ಸೆಂಟ್ರಲ್ಲಿ ಹೆಂಗೆ ನಡ್ಕೊಂಡು ಹೋಗ್ತಿದ್ವಿ,
ವಿಡಿಯೋ ಆಗ್ತಿದ್ಯಾ?
ಹಿಂಗೆ ನಡ್ಕೊಂಡು ಹೋಗ್ತಿರೋದಕ್ಕೆ ಸುಮ್ಮನೆ ಸೀರಿಯಸ್ ಆಗಿ ಹೋಗೋಣ ನಡಿ. ಸಲಾರ್ BGM ಹಾಕ್ಬಿಡ್ತೀನಿ.
ಹಾಂ,
ಸಲಾರ್ BGM ಅದು ನೆನಪಾಗ್ತಿಲ್ಲಲ್ಲ ಹೇಳೋ.
ಯಾವುದು ನನಗೂ ಗೊತ್ತಾಗ್ತಿಲ್ಲ, ನೀ ಹೇಳು.
ಸಲಾರ್ದು ಟುನ್ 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 ಸಲಾರಲ್ಲ ಇದು KGF. Reels ಮಾಡ್ಬೇಕು ತಡಿ, ಶಾರ್ಟ್ಸ್ ಸಪ್ರೇಟಾಗೆ ಮಾಡೋಣ ರೀಲ್ಸ್. ನೋಡು ಪದೇ ಪ್ರೇಮಿಗಳು
ಅಯ್ಯೋ ಯಾರೂ ಇಲ್ಲ.
ಅಳಿಲು ಹೋಯ್ತಲ್ಲೋ.
ಓ ಅದಕ್ಕೆ ಹೇಳಿದ, ಅದು ಸಿಂಗಲ್ ಆಗೋಯ್ತಲ್ಲ
ಯಾವ ಕಡೆ ಒಂದು ಹಿಂಗೆ ಹೋಗೋಣಪ್ಪ,
ಕ್ಲಾಸಸ್ ಅದಕ್ಕೆ ಹೋಗೋದು ಬೇಡ ಅಂತ.
ನೋಡೋಣ ಇರೋ ಏನಾಗುತ್ತೆ ಅಂತ. ಯಾಕೆ
ಇದು ಕ್ಲಾಸಸ್ ಎಲ್ಲ ಏನೋ
ಪ್ರೋಗ್ರಾಮ್ ಇದೆ ಅಲ್ಲಿ.
ಒಂದ್ ಕೆಲಸ ಮಾಡೋಣ, ಎಲ್ಲ ಸುಮ್ಮನೆ ಕುತ್ಕೊಳ್ಳೋಣ ಬಾ ಸ್ವಲ್ಪ ಹೊತ್ತು.
ಜಸ್ಟ್ ಮಾತ್ ಮಾತಲ್ಲಿ.
ಕುಂತು ಈ ವಿಡಿಯೋ ನಿದ್ದೆ ತೆಗಿ.
ಹ್ಮ್ ಹ್ಮ್ ನಾವು ಇಲ್ಲಿಂದನೇ ಮಾಡ್ಬೋದು ವಿಡಿಯೋ. ಸುಮ್ಮನೆ ನಾವು ಬಂದಿದೀವಿ ಅಂತ ನಿಂತ ಆಟ ಆಡ್ತಾರ ನನಗೆ.
ಬರಂಗಿಲ್ಲ, ಮೊಬೈಲ್ ತಗೊಂಡ್ರೆ ನೋಡು.
ಸೊ ಅಲ್ಲೇನೋ ಮ್ಯೂಸಿಕ್ ಪ್ರೋಗ್ರಾಮ್ ನಡೀತಾ ಇದೆ. ಈ ಫಿಲಿಮ್ ನೋಡಿ ಯಾವ ರೇಂಜಿಗೆ ಸೈಕ್ ಆಗಿದ್ವಿ ಅಂದ್ರೆ, ಅಲ್ಲ ಈಗೂ ಆಗ್ತೀವಿ. ನಾವು ಬಂದೀವಂತ ಇಂಥ ಹಾಡುಗಳು ಆಡ್ತಾರೋ ಅಥವಾ ನಾವು ಇಂಥ ಹಾಡುಗಳು ಇರೋ ಕಡೆನೇ ನಾವು ಹುಡ್ಕೊಂಡ್ ಬರ್ತೀವೋ ಗೊತ್ತಿಲ್ಲ. ಎಲ್ಲೋ ಒಂದ್ ಕಡೆ ಕಾಫಿ ಕುಡಿಯೋಕೆ ಹೋಗಿರ್ತೀನಿ, ಬ್ಯಾಕ್ಗ್ರೌಂಡಲ್ಲಿ ನೂರೊಂದು ನೆನಪು ಅಂತ ಬರುತ್ತೆ. ಊಟ ಮಾಡಕ್ ಹೋಗಿರ್ತೀನಿ ನೆಮ್ಮದಿಯಾಗಿ, ನೂರು ಜನ್ಮಕ್ಕೂ ಅಂತ ಬರುತ್ತೆ. ಏನ್ ಮಾಡೋಣ,
ಹಿಂದಿಯಾಗಿ ಅಂತ ಹೇಳ್ಬೇಡ, ತಪ್ಪಾಗುತ್ತೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು. ಎಲ್ಲಿಗೆ ಪಯಣ ಕಣ, ಎಲ್ಲಿ ಬೇಕಾದ್ರೂ ಹೋಗ್ಬೋದು ನಾವು. ನಮ್ಮನ್ನ ಯಾರು ಕೇಳಾರು? ಮೊಬೈಲ್ ನಮ್ಮದೇ, ಸ್ಟಿಕ್ ನಮ್ಮದೇ, ವಿಡಿಯೋ ನಮ್ಮದೇ, ಮೈಕ್ ನಮ್ಮದೇ, ನಮ್ಮನ್ನ ಯಾರು ಕೇಳಾರು?
ಅವ್ರೇನೋ ಸ್ಟಿಕ್ ಕೊಡ್ತೀನಿ ಅಂತ ರಿಜಿಸ್ಟರ್ ಅಂತ ಹೇಳಿದ್ರೆ ಗೊತ್ತಾಗುತ್ತೆ ನನಗೆ.
ಹೋಗ್ಲಿ ಬಿಡು,
ರಿಜಿಸ್ಟರ್ ಅಂತ ಹೇಳಿದ್ರೆ ತಾನೇ ಫಸ್ಟ್.
ನಮ್ಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ. ನಾವು ಬಂದಿರೋದು ನಮ್ಮ ಕೆಲಸ ಮಾಡಕ್ಕೆ, ಬೇರೆಯವ್ರ ಕೆಲಸ ಮಾಡೋಕ್ಕಲ್ಲ. ಕರೆಕ್ಟಾ?
ಒಂದೊಂದು ಒಳ್ಳೆ ಕಂಟೆಂಟ್ ಜೊತೆ ಅದು ಹಾಳಾಯ್ತು.
ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ
ಒಂದು ಒಳ್ಳೆ ಕಂಟೆಂಟ್ ಜೊತೆ ನೆಕ್ಸ್ಟ್ ನೀ ಸ್ಟಾರ್ಟ್ ಮಾಡು.
ಓಕೆ, ಅಷ್ಟೇ ಹೇಳ್ತೇನೆ ನೀನು.
ಅರ್ಥ ಆಯ್ತಾ? ಅಷ್ಟೇ, ಅದಕ್ಕೆ ಹೇಳ್ತಾರೆ ನಿನಗೆ.
ಓಕೆ
ಅಟ್ಲೀಸ್ಟ್ ಮಾತಾಡೋದು ಬಿಡ ನಾವು.
ಓಕೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ
ಒಂದು ಒಳ್ಳೆ ಕಂಟೆಂಟ್ ಜೊತೆ.
ಮತ್ತೆ ಬರ್ತೀವಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿ ಎಲ್ಲಿಗೆ ಪಯಣ ಕಾಯ್ತಾ ಇರಿ, ನೋಡ್ತಾ ಇರಿ. ನಿಖ್ಯ ಆ್ಯಂಡ್ ಮುಖ್ಯ.
Ellige Payana? ಪ್ರಯಾಣ ಮಾತ್ರವಲ್ಲ, ಅನುಭವ.